ಫಿಲಮ್ ಇಂಡಸ್ಟ್ರಿ ಅಂದರೆ ಬರೀ ಆ್ಯಕ್ಟರ್ಸೇ ಅಲ್ಲ, ಆ್ಯಕ್ಟ್ರೆಸ್ಸೇ ಅಲ್ಲ, ಇಡೀ ಡಾನ್ಸರ್ಸ್ ಇರ್ಬೋದು, ಹೆಲ್ಪಿಂಗ್ ಪೋಷಕ ನಟಿಯರಿರ್ಬೋದು, ಸಿಂಗರ್ಸ್ ಇರ್ಬೋದು, ಡಬ್ಬ ಡಬ್ಬಿಂಗ್ ಮಾಡೋರು ಇರ್ಬೋದು, ಪ್ಲೇಬ್ಯಾಕ್ ಅಂದರೆ ಬ್ಯಾಕ್ ಸೈಡಲ್ಲಿ ಕೆಲಸ ಮಾಡೋರು ಇರ್ಬೋದು, ಲೈಟ್ ಲೈಟ್ ಅಂದರೆ ಲೈಟ್ ಮ್ಯಾನ್ ಬದಲು ಏನೋ ಲೈಟ್ ವಿಮೆನ್, ಯಾರ್ಯಾರು ಎಂಟೈರ್ ಟೆಕ್ನಿಕಲ್ಲಿ ಸಿನಿಮಾ ತಂಡಕ್ಕೆ ಯಾರ್ಯಾರು ಇನ್ವಾಲ್ವ್ ಆಗಿರ್ತಾರೆ ಪ್ರತಿಯೊಬ್ಬರ ಮಹಿಳೆಯರ ಕುರಿತು ಮಾತಾಡಬೇಕು ಅಂತ ಹೇಳಿ ಇದು ಇವತ್ತು ಮೀಟಿಂಗು. ಆಮೇಲೆ ಎರಡನೇದು, ಇವ್ರು ಯಾವ್ಯಾವ ಥರ ಸವಲತ್ತುಗಳನ್ನ ಕೊಡ್ತಾರೆ, ಇವ್ರದ್ದೇ ಆದಂಥ ಯಾವುದಾದ್ರೂ ಪಾಲಿಸಿ ಇದೆಯಾ, ಯಾವುದಾದ್ರೂ ಹೆಣ್ಮಗಳಿಗೆ ಏನಾದ್ರು ತೊಂದರೆ ಆದರೆ ಯಾವ ಥರ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ. ಈಗ ಕೆಲವೊಂದು ಕಡೆ ನನಗೆ ಗೊತ್ತಿರೋ ಹಾಗೆ ಈಗ ಕರ್ಕೊಂಡು ಹೋಗ್ತಾರೆ ಏನಕ್ಕೆ ಶೂಟಿಂಗ್ಗೆ ಶೂಟಿಂಗ್ ಕರ್ಕೊಂಡು ಹೋದಾಗ ಅಲ್ಲಿ ಹೆಣ್ಮಗಳಿಗೆ ಟಾಯ್ಲೆಟ್ ಆದರೆ ಹೆಂಗೆ, ಅಂದರೆ ಅರ್ಜೆಂಟ್ ಆದರೆ ಕೆಲವೊಂದು ಕಡೆ ನೀರೇ ಕುಡಿಬೇಡ ಅಂತಾರಂತೆ, ಅರ್ ಟಾಯ್ಲೆಟ್ಸ್ಗೆ ಹೋಗ್ತಾ ಇರ್ತೀವಿ ಅಂಥೇಳಿ. ಆಮೇಲೆ ನಮ್ಮದು ನಾರ್ಮಲ್ ಮೆನ್ಸ್ಟ್ರುಯೇಷನ್ ಪೀರಿಯಡ್ಸ್ ಪ್ರತಿ ತಿಂಗಳು ಇದಾದಾಗ ಅಲ್ಲಿ ಪ್ಯಾಡ್ಸ್ ವ್ಯವಸ್ಥೆ ಆಗಲಿ, ಬಾತ್ರೂಮ್ ವ್ಯವಸ್ಥೆ ಆಗಲಿ, ಒಂದೇ ಪ್ಯಾಡಲ್ಲಿ ಇಡೀ ದಿನ ಇರುವಂಥ ಸ್ಥಿತಿಗಳು ಇರ್ತಾವಂತೆ ಇರ್ತಾವಂತೆ. ಸೊ ಇಷ್ಟು ಎಲ್ಲಗಳನ್ನು ಈಗ ನಾನು ಈಗ ಮೀಟಿಂಗ್ ಕರೆದು ಇಲ್ಲಿನ ಯಾವ್ಯಾವ ಥರ ಸಿನಿಮಾ ತಂಡದಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಗಳಿಗೆ ಯಾವ್ಯಾವ ಥರ ಅನುಕೂಲಗಳಿದ್ದಾವೆ, ಯಾವ್ಯಾವ್ದು ಇಲ್ಲ, ಇದೆಲ್ಲ ನಂತರ ನಾನು ಒಂದು ಪ್ರತ್ಯೇಕವಾಗಿ ಕಾನ್ಫಿಡೆನ್ಷಿಯಲ್ ಸರ್ವೆ ಎಲ್ಲ actress including the entire cast, ಅಂದರೆ ಸಿನಿಮಾ ಅಂದಾಗ ಡಾನ್ಸರ್ಸು ನಾನು ಹೇಳಿದ್ನಲ್ಲ, ಪ್ರತಿಯೊಬ್ಬರಿಗೂ ಕಾನ್ಫಿಡೆನ್ಷಿಯಲ್ ಸರ್ವೆ ಒಂದು ಮಾಡಿಸಿ ಆ ಸರ್ವೆಯ ಏನು ರಿಪೋರ್ಟ್ ಬರುತ್ತೆ ಅದನ್ನು ತಗೊಂಡು ಅದಾದಮೇಲೆ ಮುಖ್ಯಮಂತ್ರಿಗಳ ಜೊತೆ ಕುತ್ಕೊಂಡು ಇದನ್ನು ಒಂದು ಹೇಮಾ ವರದಿ ಯಾವ ಥರ ಆಯಿತು ಅದೇ ಥರನೇ ಕರ್ನಾಟಕದಲ್ಲೂ ಒಂದು ಕಮಿಟಿ ಆಗಬೇಕು ಅಂತ ನಾನು ಶಿಫಾರಸ್ನ ಆ ಸರ್ವೆಯ ಮುಖಾಂತರ ನಂತರ ದಿನಗಳಲ್ಲಿ ಮಾಡುವಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.